ಹೊಸ ಕಾರ್, ಬೈಕ್ ಖರೀದಿಸಿದ್ರೆ ಅದಕ್ಕೆ ಯಾವ ಫ್ಯಾನ್ಸಿ ನಂಬರ್ ಅವೈಲೇಬಲ್ ಇದೆ ಅನ್ನೋದನ್ನ ನಿಮ್ ಫೋನ್ ಯೂಸ್ ಮಾಡಿ ಕಂಡುಹಿಡಿಯಬಹುದು. ಅದಕ್ಕೆ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ, ನಾನ್ ಕೆಳಗೆ ಟೈಪ್ ಮಾಡ್ತಿರೋ ಹಾಗೆ AAVOT ಅಂತ ಸ್ಪೇಸ್ ಬಿಟ್ಟು ಕಾಮ್ ಅಂತ ಟೈಪ್ ಮಾಡಿದ್ರೆ ಮೊದಲಿಗೆ ಒಂದು ವೆಬ್ಸೈಟ್ ಬರುತ್ತೆ. ಅದನ್ನ ಓಪನ್ ಮಾಡಿ ಸರ್ಚ್ ಬಾಕ್ಸ್ ಅಲ್ಲಿ ಫ್ಯಾನ್ಸಿ ನಂಬರ್ ಅಂತ ಟೈಪ್ ಮಾಡಿದ್ರೆ ಈ ಪೋಸ್ಟ್ ಬರುತ್ತೆ. ಇದರಲ್ಲಿರೋ ಫೈಂಡ್ ಫ್ಯಾನ್ಸಿ ನಂಬರ್ ಲಿಂಕ್ ನ ಕ್ಲಿಕ್ ಮಾಡಿ ಒಳಗೆ ಹೋಗ್ಬಿಟ್ಟು ಸರ್ಚ್ ಬೈ ನಂಬರ್ ಮೇಲೆ ಟ್ಯಾಪ್ ಮಾಡಿ, ಸ್ಟೇಟ್ ಹಾಗೂ RTO ಅನ್ನ ಸೆಲೆಕ್ಟ್ ಮಾಡಿ, ನಿಮಗ್ ಬೇಕಾಗಿರೋ ನಂಬರ್ ಎಂಟರ್ ಮಾಡಿ, ಚೆಕ್ ಅವೈಲಬಿಲಿಟಿ ಅಂತ ಕೊಟ್ರೆ ಆ ವರ್ಷದಲ್ಲಿ ಅವೈಲೇಬಲ್ ಇರೋ ಎಲ್ಲಾ ಫ್ಯಾನ್ಸಿ ನಂಬರ್ ಇಲ್ಲಿ ಬರುತ್ತೆ. ಇದ್ರ ನಂತರ ಲಾಗಿನ್ ಮಾಡಿ ನಿಮಗ್ ಬೇಕಾಗಿರೋ ನಂಬರ್ ನ ಲಾಕ್ ಮಾಡಬಹುದು.
ನಿಮ್ಮ ಯೋಜನೆಯ ಮಾನ್ಯತೆ ಅವಧಿ ಮುಗಿದಿದೆ. ಸೇವೆಗಳನ್ನು ಮುಂದುವರಿಸಲು ತಕ್ಷಣ ರೀಚಾರ್ಜ್ ಮಾಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?